ಕುಮಾರ್ ಅವ್ರು ಹೇಳ್ತಾರೆ, ಸ್ವಾಮೀಜಿ ಕೇಳಬೇಕಾಗಿತ್ತು, ಯಾರು ಕೆಳಗಡೆ ಇಳಿಸಿದ್ರು ಅವ್ರ ಜೊತೆನೆ ಬರ್ತಿದ್ರ ಮಠಕ್ಕೆ, ಸ್ವಾಮೀಜಿನೇ ಕೇಳಬೇಕಾಗಿತ್ತು ಅಂತ ಹೇಳಿದ್ರು.
ಅದು ಹೋಗಿ ಮಾತಾಡ್ಲಿ ಶಿವಕುಮಾರ್ ಹೋಗ್ಬಿಟ್ಟು, ನಾನು ಉತ್ತರ ಕೊಡೋಕ್ಕಾಗತ್ತ ಅದಕ್ಕೆ? ಶಿವಕುಮಾರ್ ಎಲ್ಲದರಲ್ಲೂ ಪ್ರವೀಣ್ ಇರೋದ್ರಿಂದ ಅವರೇ ಹೋಗೋದ ಮಾತನ್ನ ಸ್ವಾಮೀಜಿಯವ್ರ ಹತ್ರ ಕೇಳಲಿ.
ಸರ್, ಕೊನೆಯದಾಗಿ ಸರ್, ಈಶ್ವರಪ್ಪ ಜಸ್ಟ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾನು ಈಗ ನಾಮಿನೇಷನ್ ನಾಳೆ ಮಾಡ್ತಿದ್ದೀನಿ, ಸಹಕಾರ ಬೇಕು ಅಂತ ಮೀಡಿಯಾ ಕೇಳಿದ್ರು ಸರ್.
ನಾನು ಅದಕ್ಕೆ ಯಾವುದೇ ಉತ್ತರವನ್ನು ಕೊಡೋಕೆ ಇಷ್ಟೇ ಪಡೋದಿಲ್ಲ. ಅದು ಸ್ವಂತ ಅವರ ಅಪೇಕ್ಷೆ ಏನಿದೆಯೋ ಅದು ಮಾಡಲಿ. ನಾವು ಅದು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋಕೆ ಹೋಗೋದಿಲ್ಲ. ಆ ಬಗ್ಗೆ ಹೆಚ್ಚು ಮಾತನಾಡೋಕ್ಕೂ ನಾನು ಇಷ್ಟಪಡೋದು.
ಸರ್, ಅನುದಾನ ತಾರತಮ್ಯದ ಬಗ್ಗೆ ಸರ್.
ನೋಡೋಣ, ಕಾದ್ ನೋಡೋಣ. ಧನ್ಯವಾದ.
ಸರ್, ಯಡಿಯೂರಪ್ಪನವರು ಪ್ರಶ್ನೆ ಇದೆ ಸರ್. ಯಡಿಯೂರಪ್ಪನವ್ರು ದಯವಿಟ್ಟು ಕೂರ್ಬೇಕು ಸರ್.
ಸರ್, ಈಗ ರಾಜ್ಯದ ಪಾಲಿನ ಹಣ ಕೇಂದ್ರ ಸರ್ಕಾರ ಕೊಟ್ಟಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೋಗಿದೆ ಕೇಸು.
ಇಲ್ಲಿ ಮೇಲೆ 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 ಸರ್, ನೀವು ಅಸೆಂಬ್ಲಿ ಎಲೆಕ್ಷನ್ ಅಲ್ಲಿ.
ಸರ್, ಇಲ್ಲಿ ಈ ಕಡೆ ಗಮನಿಸಿ ಸರ್, ಯಡಿಯೂರಪ್ಪನವರೇ ಯಡಿಯೂರಪ್ಪನವರೇ ಈ ಕಡೆ ರಾಜ್ಯದ ಪಾಲಿನ ಹಣವನ್ನ ಕೊಟ್ಟಿಲ್ಲ ಅಂತ ಹೇಳಿ ಕೇಂದ್ರ ಸರ್ಕಾರದ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹೋಗಿದೆ.
ಒಬ್ರೊಬ್ರು ಹೇಳಿಪ್ಪ.
ಅಲ್ಲಲ್ಲ, ಹೇಳ್ತೀನಿ.
ಅದೆಲ್ಲಕ್ಕೂ ಉತ್ತರ ಕೊಟ್ಟಾಗಿದೆಯಲ್ಲಪ್ಪ, ಅದೆಲ್ಲ ನೀವು ಹೊಸದಾಗಿ ಕೇಳೋದೇನಿದೆ, ಅದೆಲ್ಲಕ್ಕೂ ಉತ್ತರ ಕೊಟ್ಟಾಗಿದೆ.
ಅಲ್ಲ, ತಾವ್ ಹೇಳ್ತಾ ಇದ್ರಿ ಹಣ ಬಿಡುಗಡೆ ಮಾಡಿದ್ರಿ ಅಂತ. ಒಕ್ಕೂಟ ವ್ಯವಸ್ಥೆಯಲ್ಲಿ ಈ ತರ ಕೋರ್ಟಿಗೆ ಬರೋದು ಎಷ್ಟು ಸರಿ ಅಂತ ಕೇಂದ್ರಕ್ಕೆ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ. ಕೇಂದ್ರ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ, ಈ ರೀತಿಯಾಗಿ ಮಾಡೋದು ಸರಿನಾ ಅಂತ.
ಆ ಪ್ರಶ್ನೆ ಉದ್ಭವನೆ ಆಗೋದಿಲ್ಲ. ನಿರ್ಮಲಾ ಸೀತಾರಾಮನ್ ಸ್ಪಷ್ಟ ಮಾಡಿದ್ದಾರೆ, ಬೇರೆ ಬೇರೆ ಕಾರಣಕ್ಕೋಸ್ಕರ ಹಣ ಬಿಡುಗಡೆ ಅದು ನಿಧಾನ ಆಗಿದೆ ಅಂತೇಳಿ. ಬರಗಾಲಕ್ಕೆ ತೀವ್ರವಾಗಿರುವಂತ ನಮ್ಮ ರಾಜ್ಯಕ್ಕೆ ಹಣ ಬಿಡುಗಡೆ ಮಾಡಬೇಕಾಗಿರುವಂತ ಕೇಂದ್ರ ಸರ್ಕಾರದ ಕರ್ತವ್ಯ. ತಕ್ಷಣ ಹಣವನ್ನು ಬಿಡುಗಡೆ ಮಾಡ್ತಾ ಇದೆ. ಅದ್ರಲ್ಲಿ ಯಾವುದೇ ಭೇದ ಭಾವನೆ ಇಲ್ಲ. ಈ ಬಗ್ಗೆ ಯಾರು ಸಂಶಯ ಪಡುವಂತ ಅಗತ್ಯವಿಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.